ಮದುವೆ ಗಂಟ ಕೆರ ಹುಡುಗಿ ಬಾಳ ಬೆರಿಕ್ಯಾದ ಸಂಸಾರ ಸುಡಿಗೆ.
ಬ್ಯಾಡಂದಿದ ಮದವಿ ಗಂಟ ಕೆರ ಹುಡುಗಿ ಬೆರಿಕ್ಯಾದ ಸಂಸಾರ ಸುಡುಗೆ. ಬ್ಯಾಡಂದಿದ ಮದವಿ ಗಂಟ ಕೆರ ಹುಡುಗಿ ಬೆರಿಕ್ಯಾದ ಸಂಸಾರ ಸುಡುಗೆ.
ತಪ್ಪ ತಿಂದು ತಿರುಗಿ ಹಿರಿಯರು ಸುತ್ತ್ಯಾರ ನನಗ ಸುರಿಗೆ. ದುಡಿದು ದುಡಿದು ಸಣ್ಣಾಗಿನ ಸ್ವರ್ಗಿ ದುಡ್ದಿದು ಸಾಲಲು ಈಕಿ ಚೈನಿಗೆ. ಬ್ಯೂಟಿ ಪಾರ್ಲರ್ ಕಾ ಬ್ಯೂಟಿ ಪಾರ್ಲರ್ ಕಾ ಹೋಗ್ತಾಳ ತಿರುಗಿ ಹುಡುಗಿ ನಡೆಸಾಳ ನವಿಲಿನ ನಡಿಗೆ.
ಬ್ಯೂಟಿ ಪಾರ್ಲರ್ ಕಾ ಹೋಗ್ತಾಳ ಹುಡುಗಿ
ಹುಡುಗಿ ನಡೆಸಾಳ ನವಿಲಿನ ನಡಿಗೆ.
ಬ್ಯಾಡಂದಿದ ಮದವಿ ಗಂಟ ಕೆರ ಹುಡುಗಿ ಬೆರಕ್ಯಾದ ಸಂಸಾರ ಸೊಡಗೆ. ನಾ ಬ್ಯಾಡಂದಿದ ಮದವಿ ಗಂಟ ಕೆರ ಹುಡುಗಿ ಬೆರಕ್ಯಾದ ಸಂಸಾರ ಸೊಡಗೆ.
ಬಾರೆಲ್ಲ ಕ್ಲೋಸ್ ಆಗೈತಿ, ಅದಕ್ಕ ನನ್ನ ತಲಿ ಲೂಸ್ ಆಗೈತಿ. ಅರ್ಧ ಬಿತ್ತರ ದೋಷಕ್ಕೈತಿ, ನನ್ನ ತಲೆಯಾನ ಗುಂಗು ಹೊಕ್ಕೈತಿ. ನಿನಗ ಹೆಂಗ ಹೇಳಲಿ, ನಿನಗ ಹೆಂಗ ಹೇಳಲಿ ಮನ ನನ್ನ ನೋವ, ನೋವಿನ ಗಂಟೆಲ್ಲ ಗೆಳತೀವ. ನಿನಗ ಹೆಂಗ ಹೇಳಲಿ ಮನದನ ನೋವ, ನೋವಿನ ಗಂಟೆಲ್ಲ ಗೆಳತೀವ.
ಬ್ಯಾಡಂದಿದ ಮದವಿ ಗಂಟ ಕೆರ ಹುಡುಗಿ ಬೆರಕ್ಯಾದ ಸಂಸಾರ ತೊಡಗೆ. ನಾ ಬ್ಯಾಡಂದಿದ ಮದವಿ ಗಂಟ ಕೆರ ಹುಡುಗಿ ಬೆರಕ್ಯಾದ ಸಂಸಾರ ತೊಡಗೆ.
ಈಕೆ ಬರ್ತಾಳ ಏಳು ತಿರುಗಿ ಕೈ ಹಚ್ಕೊಂಡು ಹಣಿ ಹುಬ್ಬಿಗೆ. ಕಳ್ದ ದುಡಿದು ಬಂದಾರ ಮನೆಗೆ ಊಟ ಹಾಕಲ್ರಿ ಲಘು ಹೊತ್ತಿಗೆ.
ಮುರ್ರಿ ಮುರ್ರಿ ನಿಮ್ಮನ್ನ.
ಏ ಮಕ್ಕಳೇ, ಏ
ಏಯ್ ಏ
ಬಣ್ಣ ಹಾಕ್ಸಿರೋ ಏ ತಮ್ಮ,
ಏ ಸಾಕು, ಏ ತಗ ಬಿಡು. ಅಲ್ಲಿ ನೀವು 3 ದಿನ ಪಗಾರ ಲೆಕ್ಕ ಮೇಲೆ ಕೊಟ್ಟೋತಿನ. ಓಹ್,
ಯಾಕಂದ್ರ ಮತ್ತ ಪಾಪ ಕಮಿಟಿ ಅವ್ರಿಗೆ ಅದೇ ಇಟ್ಟು ದಂಡಕ್ ಮೂಲ್ ಮಾಡ್ಬೇಡ ನೀವು.
ಅಲ್ಲ, ಮುಂದಿನ 100,000 ಟೇಬಲ್ ತರ ಹಾಕಲ್ಲ ಅವರು.
ಹೌದಿಲ್ಲ?
ಹಾ ಹಾ
ಇದೇನ್ ಲೆಕ್ಕಕ್ಕಿಲ್ಲ, ಇಟ್ಟೆಲ್ಲ ಮಾಡೋರಿಗೆ ಅದೇ ಲೆಕ್ಕ ಹಾಕ್ರಿ ಅನ್ಬಾರ್ದು ನಾವು.
ಗೌಡ್ರ, ಈಗ ಇಟ್ಟು ಚಂದ ಕುಣಿತಾರಲ್ರಿ, ಹಿಂಗ ಕುಣ್ದ ತಾರ್ ತಂತಿ ಹಿಡಿಯ ಕೇಳ್ರಿ ನೋಡೋಣ.
ಹಂಗ ಹಾ ಹಾ ಯಾಕಂತಿ
ತಾರ್ ತಂತಿ ಹಿಡಿತ ಮೇಲ್ ವಾಯರ್ ಹಿಡಿಯನ್ನು.
ಹಿಂಗ್ ಕರೆಂಟ್ ಹೋಗಿರ್ತಲ್ಲ ಅದು.
ಹಾ,
ಯಾಕ ಮಗನ ನಿನಗೆ ತ್ರಾಸ ಆಗಕತ್ತದಲ್ಲೋ
ಕುಡಿಲಾರಿ ಹಿಡಿದು ನೋಡ್ರಿ, ಕುಡಿತ ದಾರು IT ಮೇಲೆ IT ಬಿತ್ತ ತಾನೇ ನೋಡಿ ಹಂಗ ಇರ್ತದ ತಂತಿ ತಂತಿ.
ಏನು? ಮತ್ತ ಕುಲ್ಲ ಹೋಗಿ ಅಳಗಾಡ್ಸೋದು ಆಗೋದಿಲ್ಲೇನು?
ಆಹಾ, ಹಾಲು ತಿರುಗಾಡಿ ಮಾರಿತನ್ನ, ದಾರು ಕುತ್ತು ಮಾರಿತನ್ನ.
ಏ ಹೌದು ಹೌದು,
ದಾರು ಕುಡಿದ್ರ ಏನು ಜುಮ್ಮು
ದಾರು ಕುಡಿದ್ರ ಲಾಭ ಅದಾವ ನಂಗೈತ್ಲ.
ಲಾಭದವು.
ಏಸು ಹಿಂಗಿಲ್ಲ, ಹೆಂಗ ಕೇಳು.
ನಾ ಈಗ ಹೇಳಲ್ಲ, ಹೋಗಾಗ ಹೇಳ್ತೇನೆ. ಹಾ ಹೇಳ.
ಈಕಿ ಬರ್ತಾಳ ಏಳರ ತಿರುಗಿ, ಕೈ ಹಚ್ಕೊಂಡು ಹಣೆ ಹೊಂಪಿಗೆ, ಗಂಡ ತುಳಿದು ಬಂದಾರ ಮನೆಗೆ, ಊಟ ಹಾಕಲ್ರಿ ಲಘು ಹೊತ್ತಿಗೆ. ಟಿವಿ ಹಚ್ಚತಾಳ, ಟಿವಿ ಹಚ್ಚತಾಳ ಮೂರು ಸಂಜೆಗೆ, ಗಂಡ ಹೋಗಿ ಮನೆಗೆ ಮನೆ ಕಟ್ಟಿಗೆ. ಟಿವಿ ಹಚ್ಚತಾಳ ಮೂರು ಸಂಜೆಗೆ, ಗಂಡ ಹೋಗಿ ಮನೆಗೆ ಮನೆ ಕಟ್ಟಿಗೆ. ಬ್ಯಾಡಂದಿರ ಮನೆ ಗಂಡ ಕೆರ ಹುಡುಗಿ ಬೆರಗ್ಯಾದ ಸಂಸಾರ ತೊಡಗೆ. ಬ್ಯಾಡಂದಿರ ಮನೆ ಗಂಡ ಕೆರ ಹುಡುಗಿ ಬೆರಗ್ಯಾದ ಸಂಸಾರ ತೊಡಗೆ. ಅಂಜಿಕೆ ಎಲ್ಲರಿಗಿಗೆ ಶರಗ ಹೊರಲಿಲ್ಲ ತನ್ನ ತೆಲಿಗೆ. ರೇಷ್ಮೆ ಸೀರೆ ಗೊತ್ತಿಲ್ಲ ಇವರಿಗೆ, ಕುಂಕುಮ ಮರೆಯಾಗಿ ಹೋಯ್ತು ಹೆಣ್ಣಿಗೆ. ಬಣ್ಣ ಹಚ್ಚತಾರ, ಬಣ್ಣ ಹಚ್ಚತಾರ ಬೇಕು ನಲಿಗೆ, ಇವರು ವಸ್ತ ಹಾಕ್ಯಾರ ನೋಡುವಂಗ ತಿರುಗಿ. ಬಣ್ಣ ಹಚ್ಚತಾರ ಬೇಕು ನಲಿಗೆ, ವಸ್ತ ಹಾಕತಾರ ನೋಡುವಂಗ ತಿರುಗಿ. ಬ್ಯಾಡ ಅಂದಿದ ಮನೆ ಗಂಡ ಹುಡುಗಿ ಬೆರಗ್ಯಾದ ಸಂಸಾರ ತೊಡಗೆ. ಬ್ಯಾಡ ಅಂದಿದ ಮನೆ ಗಂಡ ಹುಡುಗಿ ಬೆರಗ್ಯಾದ ಸಂಸಾರ ತೊಡಗೆ. ಒಂದು ಗಿಟ್ಟಿನ ಮಾಡೀನಿ, ಆಕಿ ಬೇಕಾದೆಲ್ಲ ನೀಡೀನಿ. ಬೇಕಾದಾಗ ಬೇಕಾದ ಮಾಡಿ ನಡುವ ಬಿಟ್ಟು ಹಗಲು ಬಿಟ್ಟು ಕಾಲಾಡಿ.
ನಿನಗ ಹೆಂಗ ಹೇಳಲಿ, ನಿನಗ ಹೆಂಗ ಹೇಳಲಿ ಮರಗನ ನೋವ, ನೋವಿನ ಗಂಟೆಲ್ಲ ಎರಕೀವ. ನಿನಗ ಹೆಂಗ ಹೇಳಲಿ ಮರಗನ ನೋವ, ನೋವಿನ ಗಂಟೆಲ್ಲ ಎರಕೀವ. ಬ್ಯಾಡ ಮರಳಿ ಗಂಟ ಹುಡುಗಿ ಬರಬೇಕಾದ ಸಂಸಾರ ಕೊಡುಗೆ. ಬ್ಯಾಡ ಮರಳಿ ಗಂಟ ಹುಡುಗಿ ಬರಬೇಕಾದ ಸಂಸಾರ ಕೊಡುಗೆ.
ಸಾಕಾಸ ಯಾರು ಸಾಕಾಸ. ಹೌದಾ? ಶಾರುಖ್ ಖಾನ, ಸಲ್ಮಾನ್ ಖಾನ, ಶಬೀರ್ ಹಂಗೆ ನೋಡ್ರಿ, ಕಲಾ ನೋಡ್ರಿ.
ನೋಡ್ರಿ, ಆರಾಮ ಸಮಾಧಾನ ನೋಡ್ರಿ. ಯಾಕಂದ್ರ
ಎಲ್ಲರೂ ಜೋರ ಟಾಯರ್ ಹೊರ್ರಿ ಒಂದು. ಏನ್ ಹುರುಪ, ಏನ್ ಹುರುಪ, ಏನ್ ಹುರುಪ. ಹಾ, ಹಿಂಗಿರ್ಬೇಕು. ಸಾಕಾಸ ತಗೋ, ಸಾಕಾಸ ತಗೋ. ಹಾ, ಅಲ್ಲಿಂದ ತಾಗಿಲ್ ಬಿಡ್ತಾ.
ಶ್ರೀಮಂತ ಕತ್ತೀರಿ.
ಹಾ, ಹೊಟ್ಟೆ ಮ್ಯಾಗಿಂದಲಾಗ ಬೇಡ, ಏ ಬೇಡ ಬೇಡ, ಹ್ಞೂ ಬೇಡ ಬೇಡ ಬೇಡ.
ತಾ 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 ತಾ.
ತಾತ ತಾಳ ಕೊಡು, ತಾಳ ಕೊಡು. ಹಾ, ಏ ಅವನಕ್ಕಿಂತ ಪುಟ್ಟೋದಿಲ್ಲ ನಾ ಪುರುಸಲೆ.
ಪಟ್ಟಿ ಅಂಗಡಿ ಪಾರು ಇಟ್ಟಿವಿ ಅನ್ನನಾರು. ಹಾಗರಿ ಹಾಗರಿ ಹಾಗರಿ.
ಹಾಗರಿ ನಿಮಿಷ ಲೇಟ್ ಆಗಲಕ್ಕ. ಹೆಸರೇನ್ರಿ? ಹಾ,
ಯಾವ ಶ್ರೀಮಂತಣ್ಣ ಕಟ್ಟಿ.
ಹೌದು.
ಇವರಾದ್ರೂ ಕೂಡ ನಮ್ಮ ಎಡ್ಡು ಹುಡುಗರಿಗೆ 51 ರೂಪಾಯಿ ಕಲಾ ಕಾಣಿಕೆಯನ್ನ ಕೊಟ್ಟಿರ್ತಾರ.
ಏನ್ ಮಾಡ್ಯಾರ? ಎಟ್ಟಿಟ್ಟು 51 ಯಾಕೆ ಕೊಟ್ರು? 50 50 ಯಾಕೆ ಕೊಟ್ಟಾರ ಇವು?
ಯಾಕೋ ಲಗ ಬಾಳ ಚಂದ ಹೊಡೆದಾನಂತೇಳಿ ಅಂತ ನೀವ್ ಏನ್ ಕಾಣಿಕೆ ಕೊಡ್ತಿರಲ್ಲ, ನಿಮ್ಮಂತವ್ರ ಪ್ರೋತ್ಸಾಹ ಜಗತ್ತಿನಾಗ ಎಂತ ಮಾತ್ರ ನಾಡು ತುಂಬಾ ತಿರುಗಾಡಿ ಬೆಳೀತಾರ ನನ್ನ ಆತ್ಮೀಯ ಬಂಧುಗಳೇ.
ನೀವು ಹೌದು ಹೌದು ಹೌದು. ತಗೋ ಹಿಂಗ ನೋಡರಿ, ಬರೇ ಪ್ರಸ್ತಾವ ಅಂದ್ರೆ ಹೆಂಗ್ ಬರ್ತಾವ ರೊಕ್ಕ? ಹ್ಞೂ, ನೀ ಚಿಲ್ಕಿತ್ತು.
ಯಾವ ನಮ್ಮ ರೋಗಿ ಗೌರವ ಲಾಗ ಹೊಡೆದಕ್ಕಾಗಿ ಚಂದಪ್ಪ ಹಿರಿಯ ಕುರುಬರ 101 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಾರ.
ಹೌದು, ಎಷ್ಟು ಕೊಟ್ಟಾರ?
ಅವರಿಗಾದ್ರೂ ಕೂಡ
ಅವರಿಗೆದುರು ಕೋಲೂರು ಕರ್ಸಿದ್ದಾರೆ ಮೋಕ್ಷದ ಕಲ್ಲು ಮುತ್ತೆ ಮಾದುಲಿಗ ಹಿರುದಲ್ಲ ಮನಾಗ ಎಲ್ಲ ಮಗೂರೆಲ್ಲ ಮಗುಡದಲ್ಲ ಗತ್ರಿಗೆ ಭಾಗ ಸುರ್ಗಾಪುರದ ಅಂಬಾಭವಾನಿ ಏಕತಿ ದೊಡ್ಡ ಕದ್ರಿ ಕಾತ ಸಾಬ ಇಪ್ಪರಿಗೆ ರಾವುತರ ಮಲ್ಲೈ ಕಾಸಿ ಮರದ ದುರ್ಗ ದ್ಯಾಮ ಲಕ್ಕ ಶೆಟ್ಟಿಗೆ ಸದಾನ ಕಾಲ ಶ್ರೀ ಸಂಪತ್ತ ಭೋಗ ಭಾಗಗಳನ್ನು ಕೊಟ್ಟು ಕಾಪಲ ಮೇಲಿಂದ ಬೇಡಿಕೆ ಇರುವುದು. ಆರ್ಮಿ ಅಂಡಗಳು
ಏ ಪಟ್ಟಿ ಅಂಗಡಿ ಪಾರು ಇಟ್ಟಿದಾರು ಎಷ್ಟು ಸ್ವಲ್ಪ ಕೊಡವೆ ಚೋರ. ಸಂಸಾರ ಸುಡಿಗೆ ಕೈ ಹಚ್ಕೊಂಡು ಹಣೆ ಹೋಗಿಗೆ ಸಂಸಾರ ಮಾಡಿದರ ತಲೆ ತೂಗಿ, ಹೌದೌದನ್ನ ಬೇಕಾದರೆ ಹೊರಿಬಾಗಿ. ನಾಚಿ ಹೋಗಬೇಕ, ನಾಚಿ ಹೋಗಬೇಕ ತೇಲಿ ಬಾಗಿ, ಕೀರ್ತಿ ಉಳಿಸವ್ವ ನೀ ಕೊನೆವರೆಗೆ. ನಾಚಿ ಹೋಗಬೇಕ ತೇಲಿ ಬಾಗಿ, ಕೀರ್ತಿ ಉಳಿಸವ್ವ ನೀ ಕೊನೆವರೆಗೆ. ಬ್ಯಾಡಂದಿರ ಮನೆ ಗಂಟ ಕೆರವಡಿಗೆ ಬೆಳಕಾದ ಸಂಸಾರ ಕೊಡುಗೆ. ಬ್ಯಾಡಂದಿರ ಮನೆ ಗಂಟ ಕೆರವಡಿಗೆ ಬೆಳಕಾದ ಸಂಸಾರ ಕೊಡುಗೆ. ಸತ್ಯ ಶರಣರಿಗೆ ಶಿರ ಬಾಗಿ, ಮಚ್ಚಲಿ ಹೊಡಿಬೇಕ ಮಂಗೆ ಮನುಷ್ಯಗೆ. ನಿಂತು ನೋಡಬೇಕ ಜ್ಞಾನ ಬೆಳಕಿಗೆ, ಕಲ್ಮಶಿ ಒಗಿತಾನ ಮಾಡಿ ಕಡಿಗೆ. ಸಿದ್ದುನ ಗಾಯನ, ಸಿದ್ದುನ ಗಾಯನ ಅರಳಿದ ಮಗ್ಗಿ, ರಾಮನ ಗೌಡ ಹಾಡನ ಸಬದಾಗ ಕೂಗಿ. ಸಿದ್ದುನ ಗಾಯನ ಅರಳಿದ ಮಗ್ಗಿ, ರಾಮನ ಗೌಡ ಹಾಡನ ಸಬದಾಗ ಕೂಗಿ. ಬ್ಯಾಡಂದಿರ ಸತ್ಯ ಶರಣರಿಗೆ ಶಿರ ಬಾಗಿ, ಮಚ್ಚಿಲಿ ಹೊಡಿಬೇಕ ಮಂಗೆ ಮನುಷ್ಯಗೆ. ಎಲ್ಲ ಅಡ್ಡೆ ಐತ್ರಿ.
ಎಲ್ಲನೂ ಅಡ್ಡೆ ಐತ್ರಿ.
ಇನ್ನೇಗ ಆ ಕೂಸ ಅವ್ರಿಬ್ರು ಜೊತೆ ಬಿದ್ದಿದ್ದು ನೋಡಿ ತಾಳಿ ಹೊಡಿತಿ. ಎಷ್ಟು ಸಂತೋಷ ರೀ ಆ ಕೂಸಿಗೆ ನೋಡ್ರಿ.
ಕೂಸಿಗೋಸ್ಕರ ತಾಯಿ ಹೊಡ್ರಿ ನೋಡೋಣ.
ಆಗ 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 ನೋಡ್ರಿ, ನೋಡ್ರಿ ಅಲ್ಲಿ ನೋಡ್ರಿ ಆಗ ಆಗ ಆಗ.
ಈಗ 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 ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ. ಆಯಿ ಮೊಮ್ಮಗ ಇಲ್ಲ.
ಅದಕ್ಕತ್ತೀನಿ, ಕಲ್ಲದೊಳಗೆ ಎಂತ ಅದ್ಭುತ ಶಕ್ತಿ ಅಡಿಗೆ ಸುಟ್ಟ ನೋಡ್ರಿ ಭಗವಂತ.
ಓ, ಕಲಾ ನೋಡ್ರಿ ಹೆಂಗದ.
ಆ ಕೂಸಿಗೆ ಏನು ತಿಳಿತಿರ್ಬೇಕ್ರಿ?
ಅವ್ರು ಹೇಳಿದ್ರಿ, ಅವ್ರು ಹೇಳಿದ್ರಿ ಗೌಡ್ರು.
ಹಾ, ಇರ್ಲಿ ಬಿಡು, ಹೋಗ್ಲಿ.
ಹಾ ಹಾ, ಇರ್ಲಿ ಬಿಡು, ಆಯಿ ಇರ್ಲಿ ಬಿಡು.
ಹೆಂಗ ಸತ್ತ ಶರಣರಿಗೆ ಶಿರಬಾಗಿ, ಮಚಿಲಿ ಹೊಡಿಬೇಕ ಮನೆ ಮನುಷ್ಯರಿಗೆ. ಎತ್ತ ನೋಡ್ಬೇಕ ಜ್ಞಾನದ ಬೆಳಕಿಗೆ, ಕಲ್ಮಶ ಮಾಡಿ ಬಗೆ ತಲಕಿತ್ತಿ ಕಡೆಗೆ. ಸಿದ್ಧನ ಗಾಯನ, ಸಿದ್ಧನ ಗಾಯನ ಅರಳಿ ಮಗ್ಗಿ, ರಾಮನ ಗೌಡ ಹಾಡ ಸರಳಗ ಕೂಗಿ. ಸಿದ್ಧನ ಗಾಯನ ಅರಳಿ ಮಗ್ಗಿ, ರಾಮನ ಗೌಡ ಹಾಡ ಸರಳಗ ಕೂಗಿ.